Hello everyone, welcome back to Manassu Kannada vlogs. ನವರಾತ್ರಿಯ 9ನೇ ದಿನದಂದು ಸಿದ್ಧಿದಾತ್ರಿ ದೇವಿಯ ಪೂಜೆಯನ್ನು ಮಾಡಬೇಕು. ನವರಾತ್ರಿಯಲ್ಲಿ ಬರುವಂತಹ 9ನೇ ದಿನದ ಪೂಜೆಯ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ನವರಾತ್ರಿಯ 9 ದಿನಗಳು ಕೂಡ ದುರ್ಗಾಮಾತೆಯ ಪೂಜೆಯನ್ನು ಮಾಡ್ತೀವಿ. ನವರಾತ್ರಿಯ ಮೊದಲನೇ ದಿನದಿಂದಲೇ ದುರ್ಗಾಮಾತೆಯ ಒಂದೊಂದು ಅವತಾರಗಳನ್ನು ಪ್ರತಿ ದಿವಸವೂ ಕೂಡ ಪೂಜಿಸುತ್ತಾ ಬರ್ತೀವಿ. ಹೀಗೇನೆ ನವರಾತ್ರಿಯ ಕೊನೆಯ ದಿನವಾದ ನವಮಿಯಂದು ನವರಾತ್ರಿಯ 9ನೇ ದಿನದಂದು ಸಿದ್ಧಿದಾತ್ರಿ ದೇವಿಯ ಪೂಜೆಯನ್ನು ಮಾಡಬೇಕು. ನವರಾತ್ರಿಯ 9ನೇ ದಿನಕ್ಕೆ, ಕೊನೆಯ ದಿನಕ್ಕೆ ಸಿದ್ಧಿದಾತ್ರಿ ದೇವಿಗೆ ಬಂದಿರುವಂತಹ ಬಣ್ಣ ಎಂದರೆ ಗುಲಾಬಿ ಬಣ್ಣ, ಅಂದರೆ ಪಿಂಕ್ ಕಲರ್. ಪಿಂಕ್ ಕಲರ್ ಬಣ್ಣದ ಬಟ್ಟೆ ಅಥವಾ ಸೀರೆಯನ್ನು ಧರಿಸಿಕೊಂಡು ನವರಾತ್ರಿಯ ಕೊನೆಯ ದಿನದಂದು ಸಿದ್ಧಿದಾತ್ರಿ ದೇವಿಯ ಪೂಜೆಯನ್ನು ಮಾಡಬೇಕು. ಈ ಸಿದ್ಧಿದಾತ್ರಿ ದೇವಿಗೆ ಪ್ರಿಯವಾಗುವಂಥ ಹೂವು ಎಂದರೆ ಸಂಪಿಗೆ ಹೂವು. ಹಾಗಾಗಿ ಸಂಪಿಗೆ ಹೂಗಳಿಂದ ಅಲಂಕಾರವನ್ನು ಮಾಡಬೇಕು. ಹಾಗೆಯೇ ಎಳ್ಳಿನ ನೈವೇದ್ಯವನ್ನು ಅರ್ಪಿಸಬೇಕು. ಎಳ್ಳಿನ ಉಂಡೆ ಅಥವಾ ಎಳ್ಳು ಹಾಕಿರುವಂಥ ಪುಳಿಯೋಗರೆ ಯಾವುದಾದರೂ ಒಂದು ಎಳ್ಳನ್ನು ಹಾಕಿ ಮಾಡಿರುವಂತಹ ನೈವೇದ್ಯವನ್ನು ಸಿದ್ಧಿದಾತ್ರಿ ದೇವಿಗೆ ಕೊನೆಯ ದಿನದಂದು ಅರ್ಪಿಸಿ ಪೂಜೆಯನ್ನು ಸಲ್ಲಿಸಿ. ನವರಾತ್ರಿಯ 9ನೇ ದಿನದಂದು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲೇ ಪೂಜೆಯನ್ನು ಮಾಡಿ, ಅದೇ ತುಂಬ ಶುಭವಾದದ್ದು. ನೀವು ಬ್ರಹ್ಮ ಮುಹೂರ್ತದಲ್ಲೇ ದೇವಿಯ ಪೂಜೆ ಮತ್ತು ಬನ್ನಿ ಮರದ ಪೂಜೆ ಎರಡನ್ನೂ ಕೂಡ ಮಾಡಿದರೆ ಪೂಜೆಯ ಪೂರ್ಣ ಫಲ ಅನ್ನೋದು ದೊರೆಯುತ್ತದೆ. ನೀವು ಸೂರ್ಯ ಉದಯ ಆದ ನಂತರ ಪೂಜೆಯನ್ನು ಮಾಡಿದರೆ ಅದರಿಂದ ಮಿಶ್ರ ಫಲ ಅನ್ನೋದು ದೊರೆಯುತ್ತದೆ. ಹಾಗಾಗಿ ಪೂರ್ಣ ಫಲ, ಒಂದು ಶುಭವಾದ ಫಲ ಬೇಕು ಅಂದರೆ ಸಾಧ್ಯವಾದಷ್ಟು ಬ್ರಾಹ್ಮಿ ಮುಹೂರ್ತದಲ್ಲೇ 6 ಗಂಟೆ ಒಳಗೇನೆ ಪೂಜೆಯನ್ನು ಮಾಡುವುದಕ್ಕೆ ಪ್ರಯತ್ನ ಪಡಿ. ಇಲ್ಲ ಅಂದರೆ ಆ ದಿನದ ರಾಹುಕಾಲವನ್ನು ನೋಡ್ಕೊಳ್ಳಿ, ಹಾಗೆಯೇ ಯಮಗಂಡ ಕಾಲವನ್ನು ಕೂಡ ನೋಡಿಕೊಂಡು ಆ ಎರಡೂ ಸಮಯಗಳನ್ನು ಹೊರತುಪಡಿಸಿ ಇನ್ನುಳಿದ ಸಮಯದಲ್ಲಿ ನೀವು ಪೂಜೆಯನ್ನು ಮಾಡ್ಬೋದು. ಹಾಗೆಯೇ ಸಂಜೆ ಗೋಧೂಳಿ ಸಮಯದಲ್ಲೂ ಕೂಡ ಪೂಜೆಯನ್ನು ಮಾಡ್ಬೋದು. ಸಂಜೆ ಒಂದು 6 ಗಂಟೆಯಿಂದ 7 ಗಂಟೆವರೆಗೂ ಸಮಯ ಇರುತ್ತೆ, ಗೋಧೂಳಿ ಮುಹೂರ್ತ ಅಂತ ಹೇಳ್ತೀವಿ. ಅದು ಕೂಡ ತುಂಬಾನೇ ಸೂಕ್ತವಾದ ಸಮಯ. ಆ ಸಮಯದಲ್ಲೂ ಕೂಡ ನೀವು ಪೂಜೆಯನ್ನು ಸಲ್ಲಿಸಬಹುದು. ಸಿದ್ಧಿದಾತ್ರಿ ದೇವಿಗೆ ನವರಾತ್ರಿಯ 9ನೇ ದಿನದಂದು ಪೂಜೆ ಎಲ್ಲ ಮಾಡಿದ ನಂತರ ನೈವೇದ್ಯವನ್ನು ಅರ್ಪಿಸಿ ಧೂಪ ದೀಪಗಳನ್ನು ತೋರಿಸಿ ಕೊನೆಯಲ್ಲಿ ಸಿದ್ಧಿದಾತ್ರಿ ದೇವಿಯ ಮಂತ್ರವನ್ನು ಜಪಿಸಿಕೊಳ್ಳಬೇಕು. ಸರಳವಾದ ಮಂತ್ರವನ್ನು ನಿಮ್ಮ ಕೈಲಿ ಎಷ್ಟು ಬಾರಿ ಸಾಧ್ಯ ಆಗುತ್ತೋ ಅಷ್ಟು ಬಾರಿ ಜಪಿಸಿಕೊಳ್ಳಿ. ಯಾ ದೇವಿ ಸರ್ವಭೂತೇಷು ಮಾ ಸಿದ್ಧಿದಾತ್ರಿ ರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ತುಂಬಾ ಸರಳವಾಗಿರುವಂತಹ ಒಂದು ಮಂತ್ರ ಇದು, ದುರ್ಗಾಮಾತೆಯ ಮಂತ್ರ, ಸಿದ್ಧಿದಾತ್ರಿ ದೇವಿಯ ಮಂತ್ರ. ಈ ಮಂತ್ರವನ್ನು ನಿಮ್ಮ ಕೈಲಿ ಎಷ್ಟು ಬಾರಿ ಸಾಧ್ಯ ಆಗುತ್ತೋ ಅಷ್ಟು ಬಾರಿ ಜಪಿಸಿಕೊಳ್ಳುತ್ತಾ ಇರಿ. ಇನ್ನು ಈ ಸಿದ್ಧಿದಾತ್ರಿ ದೇವಿಯ ಬಗ್ಗೆ ತಿಳ್ಕೊಳ್ಳೋದಾದ್ರೆ, ಈ ದೇವಿಯು ಕೇತುವಿನ ಅಧಿಪತಿ. ಹಾಗಾಗಿ ಜಾತಕದಲ್ಲಿ ಏನಾದರೂ ಕೇತುವಿನ ದೋಷಗಳು ಇದ್ದರೆ ಅಥವಾ ಕೇತುವಿನಿಂದ ಏನಾದರೂ ತೊಂದರೆಗಳು ಆಗ್ತಾ ಇದೆ ಅಂತ ನಿಮ್ಮ ಜಾತಕದಲ್ಲಿ ಕಂಡು ಬಂದರೆ ಈ ಸಿದ್ಧಿದಾತ್ರಿ ದೇವಿಯ ಪೂಜೆಯನ್ನು ಮಾಡಿ ಕೇತು ದೋಷಗಳನ್ನು ಈಕೆಯು ನಿವಾರಣೆ ಮಾಡುತ್ತಾಳೆ. ಹಾಗೆಯೇ ಮುಖ್ಯವಾಗಿ ಈಕೆ ಮನಸ್ಸನ್ನ ನಿಯಂತ್ರಣವನ್ನ ಮಾಡ್ತಾಳೆ. ಮನುಷ್ಯರ ಮನಸ್ಸನ್ನ ನಿಯಂತ್ರಣವನ್ನ ಈಕೆ ಹಿಡಿದಿಟ್ಕೊಂಡಿರ್ತಾಳೆ. ಹಾಗಾಗಿ ಮನಸ್ಸಿನಲ್ಲಿ ಚಂಚಲತೆ ಇಲ್ಲ ಅಂದ್ರೆ ಚಂಚಲತೆ ಇರುವಂಥದ್ದು, ಏಕಾಗ್ರತೆ ಬರ್ತಾ ಇಲ್ಲ, ನನಗೆ ತುಂಬಾನೇ ಮನಸ್ಸು ಚಂಚಲ ಆಗ್ತಾ ಇದೆ ಅಂತ ಅನ್ನುವವರು ತಪ್ಪದೇ ಸಿದ್ಧಿದಾತ್ರಿ ದೇವಿಯ ಪೂಜೆಯನ್ನ ಮಾಡಿ ಆಕೆ ಮನಸ್ಸನ್ನ ನಿಯಂತ್ರಣದಲ್ಲಿ ಇಡುತ್ತಾಳೆ. ತುಂಬಾನೇ ಕಾನ್ಸಂಟ್ರೇಷನ್ ಅನ್ನೋದು, ಏಕಾಗ್ರತೆ ಅನ್ನೋದು ಈ ದೇವಿಯ ಪೂಜೆಯಿಂದ ಜಾಸ್ತಿ ಆಗುತ್ತೆ.
ಹಾಗೇನೆ ಮನಸ್ಸಿಗೆ ನೆಮ್ಮದಿ, ಸಂತೋಷವನ್ನು ಕೂಡ ಈಕೆ ಕರುಣಿಸುತ್ತಾಳೆ. ಈ ವಿಶೇಷವಾದ ಮಾಹಿತಿ ನಿಮ್ಗೇನಾದರೂ ಇಷ್ಟ ಆಗಿದೆ ಅಂತ ಅನ್ಸಿದ್ರೆ ಮನಸ್ಸು ಕನ್ನಡ ವ್ಲಾಗ್ಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.